ಇಂತೂ ಇಡಿ ಬಂತು. ಮೊದಲ ಅರೆಸ್ಟ್ ಹರೀಶ. ಮಾಜಿ ಸಚಿವ ನಾಗೇಂದ್ರ ಪಿ ಎ ಹರೀಶ್ ಮೊದಲ ಅರೆಸ್ಟ್. ಏಪ್ರಿಲ್ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಎರಡನೇ ವಾರದಲ್ಲಿ ಶ್ರೀನಿಧಿ ಸಾಗರ್ ಹೋಟೆಲ್ ಹತ್ತಿರವಿರುವ ಬಿಬಿಎಂಪಿ ಕಚೇರಿ ಹತ್ತಿರವಿರುವ ಪಾರ್ಕಿನ ಬಳಿ ಸಚಿವರಾದ ಬಿ ನಾಗೇಂದ್ರ ಅವರ ಆಪ್ತ ಸಹಾಯಕರಾದ ಹರೀಶ್ ರವರಿಗೆ ಎರಡು ಬ್ಯಾಗ್ನಲ್ಲಿ ಇಪ್ಪತ್ತೈದು ಲಕ್ಷ ರೂಪಾಯಿಗಳನ್ನು ಕೊಟ್ಟಿದ್ದೇನೆ ಅಂತ ಪದ್ಮನಾಭ ಹೇಳಿದ್ದು. ಅದೊಂದೇ ಹೇಳಿಕೆ ಕಾರಣ ಆಗಿರೋದಿಲ್ಲ, ಕೊರಾಬರೇಟಿವ್ ಎವಿಡೆನ್ಸ್ ಇರ್ತವೆ. ಅದರ ಆಧಾರದ ಮೇಲೆ ಹರೀಶ್ನನ್ನ ಇಡಿ ವಶಕ್ಕೆ ಪಡೆದಿದೆ. ನೋಡಿ, ಪದ್ಮನಾಭ ಸ್ಟೇಟ್ಮೆಂಟು ರಿಜಿಸ್ಟರ್ ಆಗಿರೋದು ಎಸ್ ಐ ಟಿ ಮುಂದೆ. ಅಟ್ಲೀಸ್ಟ್ ಪದ್ಮನಾಭ ಸ್ಟೇಟ್ಮೆಂಟ್ ಆಧಾರದ ಮೇಲೆ ಎಸ್ ಐ ಟಿ ಅವರು ಹರೀಶ್ನನ್ನು ಅರೆಸ್ಟ್ ಮಾಡಿದ್ರೆ ಅಷ್ಟರ ಮಟ್ಟಿಗೆ ರಾಜ್ಯ ಪೊಲೀಸರ ಮರ್ಯಾದೆ ಉಳ್ದಂಗೆ ಆಗ್ತಿತ್ತು. ನಾವು ಮಾಡಿದೀವಲ್ಲ ಇದನ್ನ ಅಂತ. ನೋ, ಹರೀಶ್ನನ್ನು ಅರೆಸ್ಟ್ ಮಾಡಿದ ಮೇಲೆ ನಾಗೇಂದ್ರರನ್ನ ಅರೆಸ್ಟ್ ಮಾಡೋದು ಅನಿವಾರ್ಯ ಆಗುತ್ತೆ ಅಂತಿತ್ತು ಇವ್ರಿಗೆ. ರಮೇಶ್ ನೇರ ಸಂಪರ್ಕದಲ್ಲಿದ್ದಾರೆ ನಮ್ಮ ಜೊತೆಗೆ. ರಮೇಶ್, ಈ ಕೆಲಸ ಎಸ್ ಐ ಟಿನೇ ಮಾಡಬಹುದಾಗಿತ್ತು.
ಖಂಡಿತ ಅಜಿತ್, ಆ ಆ ರೀತಿ ನೀವೇನು ಹೇಳಿದ್ರಿ, ಈಗ ಹರೀಶ್ನನ್ನ ಯಾಕೆ ಎಸ್ ಐ ಟಿ ಇದುವರೆಗೂ ವಿಚಾರಣೆ ಕೂಡ ಕರೀಲಿಲ್ಲ ಅನ್ನುವಂಥದ್ದು. ಅಂದ್ರೆ ವಿಚಾರಣೆಗೆ ಹರೀಶ್ನನ್ನ ಕರೆದಿದ್ದೇ ಆದಲ್ಲಿ ಅದು ನಾಗೇಂದ್ರ ಅವ್ರನ್ನು ಕೂಡ, ಅಂದ್ರೆ ಕರೆದಿದ್ರೆ ಅಥವಾ ಅವ್ರನ್ನ ಅರೆಸ್ಟ್ ಮಾಡಿದ್ರೆ ನಾಗೇಂದ್ರ ಅವ್ರನ್ನು ಕೂಡ ಅರೆಸ್ಟ್ ಮಾಡುವಂತ ಅನಿವಾರ್ಯತೆಗಳು ಆಗ್ತಾ ಇತ್ತು. ಆದ್ರೆ ಈ ನಾವೇನ್ ಹೇಳಿದ್ವಿ, ಇಡೀ ಏನ್ ತನಿಖೆ ಮಾಡುವಂತ ಸಂದರ್ಭದಲ್ಲಿ ಎಲ್ಲಾ ರೀತಿಯಾದಂತ ಮಾಹಿತಿಯನ್ನ ಕಲೆ ಹಾಕಿದೆ. ಹರೀಶನೇ ಮುಂದೆ ನಿಂತು ಎಲ್ಲಾ ಅಕ್ರಮಗಳನ್ನ ಮಾಡಿರುವಂತಹ ನಿಟ್ಟಿನಲ್ಲಿ ಅಂದ್ರೆ ನೆಕ್ಕುಂಟಿ ನಾಗರಾಜ್ ಜೊತೆ ಹರೀಶ್ ಇದ್ದ ಅನ್ನುವಂಥದ್ದು. ಸಾಮಾನ್ಯವಾಗಿ ನಮ್ಗೆ ನಿಮ್ಗೆ ಗೊತ್ತಿರುತ್ತೆ, ಯಾವುದೇ ಒಬ್ಬ ರಾಜಕಾರಣಿ, ಒಬ್ಬ ಸಚಿವ ಆಗ್ಲಿ ಅಥವಾ ಯಾರೇ ಒಬ್ಬ ವ್ಯಕ್ತಿ ತಾವೇ ಮುಂದೆ ನಿಂತು ಎಲ್ಲ ವ್ಯವಹಾರಗಳನ್ನ ಎಲ್ಲ ಕಡೆ ಹೋಗಿ ಹಣ ಕಲೆಕ್ಟ್ ಮಾಡ್ಕೊಳ್ಳೋದಾಗ್ಲಿ ಅಥವಾ ಇನ್ನೊಂದೇನಾಗ್ಲಿ ಮಾಡೋದಿಲ್ಲ. ಆದ್ರೆ ಅವರ ಮುಖವಾಣಿಯಂತೆ ಕೆಲಸ ಮಾಡಿದವರು, ನಾಗೇಂದ್ರನ ಮುಖವಾಣಿಯಂತೆ ಅವನ ಆತನ ಒಬ್ಬ ಏನು ಪಿ ಎ ಆಗಿ ಕೆಲಸ ಮಾಡಿದ ನೀನು ಹರೀಶ್ ಇದ್ದಾನೆ, ಹರೀಶನ್ ಮಾಡಿರುವಂತಹ ಎಲ್ಲ ಕೆಲಸವೂ ನಾಗೇಂದ್ರಗೆ ಕನೆಕ್ಟ್ ಆಗಿದೆ ಅನ್ನುವಂಥದ್ದು ಇಡಿ ಅಧಿಕಾರಿಗಳಿಗೆ ಸ್ಪಷ್ಟವಾದಂತ ಮಾಹಿತಿ. ಹಾಗಾಗಿ ನಾ ಈ ಪಿ ನಾಗೆ ಹರೀಶ್ ಏನಿದ್ದಾನೆ, ಹರೀಶ ಕಲೆಕ್ಟ್ ಮಾಡಿದಂತ ಹಣ, ಅದರಲ್ಲಿ ವಿಶೇಷವಾಗಿ ಏನು ಗೋಲ್ಡ್ ಬಿಸ್ಕೆಟ್ಗಳಿದೆ, ಕ್ರಿಪ್ಟೋ ಕರೆನ್ಸಿ ಇದೆ. ಕ್ರಿಪ್ಟೋ ಕರೆನ್ಸಿಯ ವರ್ತ್ ಇನ್ನೂ ಸ್ಪಷ್ಟವಾಗಿ ಗೊತ್ತಾಗ್ತಾ ಇಲ್ಲ ಅಜಿತ್. ಯಾಕೆಂದ್ರೆ ಇಲ್ಲಿಯವರೆಗೆ ಎಂಬತ್ತೊಂಬತ್ತು ಕೋಟಿ ಮಿಸ್ ಆಗಿರುವಂತದ್ದು. ಎಂಬತ್ತೊಂಬತ್ತು ಕೋಟಿ ಮಿಸ್ ಆದ್ರಲ್ಲಿ ಒಂದು ಮೂವತ್ತರಿಂದ ಮೂವತ್ತೈದು ಕೋಟಿಯ ಲೆಕ್ಕ ಸಿಗ್ತಾ ಇದೆ ಎಸ್ ಐ ಟಿಗೆ. ಆದ್ರೆ ಇನ್ನು ಉಳಿದಂತಹ ಸುಮಾರು ಅರವತ್ತು ಕೋಟಿಯ ಏನು ಹಣ ಇದೆ, ಹಣದ ಲೆಕ್ಕ ಸಿಗ್ತಾ ಇಲ್ಲ. ಆ ಹಣ ಒಂದ್ ಕಡೆ ಗೋಲ್ಡ್ ಬಿಸ್ಕೆಟ್ ಮತ್ತೆ ಕ್ರಿಪ್ಟೋ ಕರೆನ್ಸಿ ಆಗಿದೆ, ಮತ್ತೆ ಹವಾಲಾ ರೂಪದಿಂದ ಕನೆಕ್ಷನ್ ಕಟ್ ಆಗಿ ಹವಾಲಾ ರೂಪದಲ್ಲಿ ಬಂದಿದೆ. ಹವಾಲಾ ರೂಪದಲ್ಲಿ ಬಂದ ಹಣ ಯಾರಿಗೆ ಹೋಗಿದೆ ಅದು ಸ್ಪಷ್ಟವಾಗಿ ಗೊತ್ತಾಗ್ತಿಲ್ಲ. ಮತ್ತೆ ಇಲ್ಲಿ ಒಂದ್ ಕಡೆ ಪದ್ಮನಾಭನ ಪಾತ್ರ ಇಲ್ಲಿ ದೊಡ್ಡದಿರುವಂತದ್ದು. ಪದ್ಮನಾಭ ಮುಂದೆ ನಿಂತು ಮಾಡಿದ್ರು ಕೂಡ ಅವನಿಗೆ ಸುಮಾರು ಒಂದು ಐದರಿಂದ ಎಂಟು ಕೋಟಿ ಹೋಗಿರಬಹುದು ಅನ್ನುವಂತ ಒಂದಷ್ಟು ಮಾಹಿತಿ ಇರುವಂತದ್ದು. ಅಂದ್ರೆ ಸೆಕೆಂಡ್ ಏನು ಮೊದಲು ದೊಡ್ಡ ಫಲಾನುಭವಿ.
ನೋ ನಾವು ನಾವು ರಿಮಾಂಡ್ ಅಪ್ಲಿಕೇಶನ್ ಇಟ್ಕೊಂಡೇ ಮಾತಾಡೋಣ ರಮೇಶ್, ಒಂದೇ ನಿಮಿಷ, ಅಂದಾಜಿನ ಮೇಲೆ ಬೇಡ ಇದು. ಎಸ್ ಐ ಟಿ ಅಧಿಕಾರಿಗಳ ಮುಂದೆ ಕೊಟ್ಟಂಥ ಹೇಳಿಕೆಯಲ್ಲಿ ಪದ್ಮನಾಭ ದುಡ್ಡು ಹೈದರಾಬಾದಿಗೆ ಹೋಯ್ತು, ಅಲ್ಲಿ ಡ್ರಾ ಆಯಿತು, ಅಲ್ಲಿಂದ ವಾಪಸ್ ಕರ್ನಾಟಕಕ್ಕೆ ಬಂತು, ಬೆಂಗಳೂರಿಗೆ ಬಂತು, ಅದರಲ್ಲಿ ನಮ್ಮ ನಮ್ಮ ಪಾಲು ನಾವು ತಗೊಂಡ್ವಿ ಅಂತ ಹೇಳ್ತಾನೆ ಪದ್ಮನಾಭ ಹೇಳೋದಿದು. ನನ್ನ ಪಾಲಿಗೆ ಬಂದ ಹಣದಲ್ಲಿ ಅರ್ಧ ಹಣವನ್ನ, ಈತ ರಿಮಾಂಡ್ ಅಪ್ಲಿಕೇಶನ್ನಲ್ಲಿ ಹೇಳೋದು, ನನ್ನ ಪಾಲಿಗೆ ಬಂದ ಹಣದಲ್ಲಿ ಅರ್ಧ ಹಣವನ್ನ
ಹೌದು ಹೌದು
ನನ್ನ ಮಗ ಧೀರಜ್ ಸ್ನೇಹಿತನಾದ ರೇವಂತ್ ತಂದೆ ಹನುಮೇಗೌಡ ಅವರ ಮನೆಯಲ್ಲಿ ಇಟ್ಟಿದ್ದೇನೆ ಅಂತ ಹೇಳ್ತಾರೆ. ಹನುಮೇಗೌಡರ ಮನೆಯಲ್ಲಿ ಅಂದರೆ ರೇವಂತ್ ಮನೆಯಲ್ಲಿ, ಪದ್ಮನಾಭ ಮಗನ ಫ್ರೆಂಡು ರೇವಂತ್ ಮನೆಯಲ್ಲಿ ಇಟ್ಟಿದ್ದೀನಿ ಅಂತ.
ಹೌದು
ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ನೆಲಮಂಗಲ ತಾಲೂಕಿನ ಗೋವಿನಹಳ್ಳಿ ಗ್ರಾಮದ ಮನೆ, ಆ ಮನೆಗೆ ಹೋಗಿ ರೇಡ್ ಮಾಡಿದ್ರೆ ಅಲ್ಲಿ ಸಿಗುವ ದುಡ್ಡೆಷ್ಟು? ಮೂರು ಕೋಟಿ ಅರವತ್ತೆರಡು ಲಕ್ಷ ನಲವತ್ತೇಳು ಸಾವಿರದ ಇನ್ನೂರು ರೂಪಾಯಿ. ಮೂರು ಕೋಟಿ ಅರವತ್ತೆರಡು ಲಕ್ಷ ನಲವತ್ತೇಳು ಸಾವಿರದ ಇನ್ನೂರು ರೂಪಾಯಿ ರೇವಂತ್ ಮನೆಯಲ್ಲಿ ಸಿಗುತ್ತೆ. ಪದ್ಮನಾಭ ತನ್ನ ಮಗನ ಫ್ರೆಂಡ್ ಮನೆಯಲ್ಲಿ ದುಡ್ಡು ಇಟ್ಟಿರ್ತಾರೆ, ಅರ್ಧ ದುಡ್ಡು ಅಂತ ಹೇಳ್ತಾರೆ. ಮೂರು ಕೋಟಿ ಅರವತ್ತೆರಡು ಲಕ್ಷ ನಲವತ್ತೇಳು ಸಾವಿರದ ಇನ್ನೂರು ರೂಪಾಯಿ ಅರ್ಧ ಅಂದ್ರೆ ಅದರ ಡಬಲ್ ಎಷ್ಟಾಗುತ್ತೆ? ಏಳು ಕೋಟಿ ಇಪ್ಪತ್ನಾಲ್ಕು ಲಕ್ಷ ತೊಂಬತ್ನಾಲ್ಕು ಸಾವಿರದ ನಾನ್ನೂರ ಆಯ್ತು. ಏಳು ಕಾಲು ಕೋಟಿ ರೂಪಾಯಿ ಪದ್ಮನಾಭ ಒಬ್ಬನಿಗೆ ಬಂದಿರೋದು ಇದರಲ್ಲಿ.
ಅಜಿತ್, ಅದಕ್ಕೆ ಒಂದು ಆಡ್ ಆಡ್ ಮಾಡೋದಾದ್ರೆ ಸತ್ಯ ಅಂದ್ರೆ ಪದ್ಮನಾಭ ವಿಚಾರದಲ್ಲಿ ಆತನ ಮಗನ ಮನೆಯಲ್ಲಿ ಮಗನ ಮಗನ ಅಂದ್ರೆ ಫ್ರೆಂಡ್ ಮನೆಯಲ್ಲಿ ಸಿಕ್ಕಿದ್ದನ್ನು ಮೂರು ಲಕ್ಷದ ಮೂರು ಕೋಟಿ ಅರವತ್ತೆರಡು ಲಕ್ಷ ಆದ್ರೂ ಕೂಡ ಪದ್ಮನಾಭ ಮನೆಯಲ್ಲೂ ಒಂದಷ್ಟು ಸಿಗುತ್ತೆ. ಅಂದ್ರೆ ಪದ್ಮನಾಭನ ಕಡೆಯಿಂದನೇ ನಾಲ್ಕೂವರೆ ಕೋಟಿ ಕ್ಯಾಶ್ ಅನ್ನ ರಿಸೀವ್ ಮಾಡಿದ್ವಿ ಅಂತೇಳಿ ಎಸ್ ಐ ಟಿ ಮೂಲಗಳು ಖಚಿತಪಡಿಸ್ತಾ ಇದೆ.
ಎಸ್
ಅಂದ್ರೆ ನಾಲ್ಕೂವರೆ ಕೋಟಿ ಸಿಕ್ಕಿರುವಂತಹದ್ದು ಕೂಡ ಅರ್ಧದಷ್ಟು ಅನ್ನುವಂಥದ್ದು. ಹಾಗಾಗಿ ಆತನಿಗೆ ಇನ್ನೂ ಒಂದಷ್ಟು ಹಣ ಸಿಕ್ಕಿದೆ, ಆ ಹಣ ಅದನ್ನೆಲ್ಲ ಒಂದ್ ಕಡೆ ದಾಚಿಟ್ಟಿದ್ದಾನೆ ಅನ್ನುವಂಥದ್ದು ಕೂಡ ಸ್ಪಷ್ಟವಾಗಿರುವಂತಹದ್ದು.
ಹ್ಮ್ ಹ್ಮ್ ಹ್ಮ್
ಸೊ ಇದಕ್ಕಿಂತ ಹೆಚ್ಚಿನ ಪಾಲು ಹೋಗಿರುವಂತಹದ್ದು ಇಲ್ಲಿ ಅಂದ್ರೆ ಸಚಿವರಿಗೆ ಮತ್ತೆ ಅಧ್ಯಕ್ಷ ಆಗಿದ್ದಂತ ಶಾಸಕರಿಗೆ ಅನ್ನುವಂತ ಅನುಮಾನ ಇಡಿ ಅಧಿಕಾರಿಗಳಿಗಿದೆ. ಸೊ ಹಾಗಾಗಿ ಆ ಎಲ್ಲ ವ್ಯವಹಾರಗಳನ್ನ ಮಾಡಿಸಿದಂತ ಅಂದ್ರೆ ನಾಗೇಂದ್ರ ಅವರ ಸೂಚನೆಯ ಮೇರೆಗೆ ಹರೀಶ್ ಮಾಡಿದ್ದಾನೆ ಅನ್ನುವಂಥದ್ದು, ನೆಕ್ಕುಂಟಿ ನಾಗರಾಜ್ ಮಾಡಿದ್ದಾನೆ, ಜೊತೆಗೆ ನೆಕ್ಕುಂಟಿ ನಾಗರಾಜ್ನ ಬಾಮೈದ ನಾಗೇಶ್ವರ ರಾವ್ ಕೂಡ ಇದರಲ್ಲಿ ಭಾಗಿಯಾಗಿರುವಂತದ್ದು. ಇವರೆಲ್ಲರೂ ಕೂಡ ಒಂದ್ರೇನು ಅಕೌಂಟ್ ಬ್ಯಾಂಕಿಗೆ ಹೋದಂತ ದುಡ್ಡು ಹೈದರಾಬಾದ್ಗೆ ಹೋಗುತ್ತೆ. ಹೈದರಾಬಾದಲ್ಲಿ ನಾಗೇಶ್ವರ ರಾವ್, ನಾಗೇಶ್ವರ್ ವರ್ಮ ಅಂದ್ರೆ ಸಾರಿ ಸತ್ಯನಾರಾಯಣ ವರ್ಮ ಮತ್ತೆ ಸತ್ಯನಾರಾಯಣ ಇಟ್ಕಾರಿ ಅನ್ನುವಂತ ಇಬ್ಬರು ಇದ್ದಾರೆ. ಅವರು ಈ ಹಣವನ್ನ ಕ್ಯಾಶ್ ರೂಪಕ್ಕೆ ತರ್ತಾರೆ. ಅಲ್ಲಿ ಯಾವ್ದೋ ಒಂದು ಫಸ್ಟ್ ಫೈನಾನ್ಸ್ ಕೋಆಪರೇಟಿವ್ ಸೊಸೈಟಿ ಅಂತ ಹೇಳಿ ಇರ್ತದೆ, ಅದರ ಅಧ್ಯಕ್ಷ ಆಗಿರುವಂತದ್ದು ಸತ್ಯನಾರಾಯಣ ಇಟ್ಕಾರಿ ಅನ್ನುವಂತನು. ಆತ ಬೇರೆ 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 ಬೇರೆಯವರ ಅಕೌಂಟ್ಗಳಿಗೆ ಅದನ್ನ ಹಣ ಹಾಕಿ ಅದನ್ನ ಕ್ಯಾಶ್ ಮಾಡ್ಕೊಂಡ ನಂತರ ಅಷ್ಟು ಕ್ಯಾಶು ಕ್ಯಾಶ್ ರೂಪದಲ್ಲಿ ಒಂದಷ್ಟು ಹಣ ವಾಪಸ್ ಬಂದ್ರೆ ಇನ್ನೊಂದಷ್ಟು ಬೇರೆ ಬೇರೆ ರೂಪದಲ್ಲಿ ಬಂದಿದೆ, ಹವಾಲಾ ರೂಪದಲ್ಲಿ ಬಂದಿದೆ, ಚಿನ್ನದ ರೂಪದಲ್ಲಿ ಬಂದಿದೆ, ಕ್ರಿಪ್ಟೋ ಕರೆನ್ಸಿಯಲ್ಲಿ ರೂಪದಲ್ಲಿ ಬಂದಿದೆ. ಈವರೆಗೂ ಕೂಡ ಎಸ್ ಐ ಟಿ ಅಧಿಕಾರಿ ಅಂದ್ರೆ ಎಸ್ ಐ ಟಿ ಮೂಲಗಳ ಹೇಳೋ ಪ್ರಕಾರ ಕ್ರಿಪ್ಟೋ ಕರೆನ್ಸಿ ಯಾರು ಮಾಡಿದ್ರು, ಅದು ಯಾರ ಹತ್ರ ಇದೆ, ಅದು ಅದರ ಫಲಾನುಭವಿಗಳು ಯಾರು ಅನ್ನುವಂಥದ್ದು ಇನ್ನೂ ಸ್ಪಷ್ಟವಾಗಿ ಗೊತ್ತಾಗಿಲ್ಲ ಅನ್ನುವಂಥದ್ದು. ಆದ್ರೆ ಆ ಮೂಲವನ್ನ ಇಡಿ ಹಿಡಿದಿದೆ ಅನ್ನುವಂಥದ್ದು. ಜೊತೆಗೆ ಹವಾಲಾದ ಒಂದಷ್ಟು ಟ್ರ್ಯಾಕ್ ಮಾಡಿದೆ, ಹವಾಲಾ ಎಲ್ಲಿಂದ ಎಲ್ಲಿಗೆ ಹೋಯ್ತು ಹಣ, ಎಷ್ಟು ಕ್ಯಾಶ್ ಹೋಯ್ತು ಅನ್ನುವಂಥ ಸಂಬಂಧಪಟ್ಟಂತೆ ಇಡಿ ಪತ್ತೆ ಹಚ್ಚಿದೆ ಅನ್ನುವಂಥದ್ದು. ಹಾಗಾಗಿ ಅದರ ಒಂದು ಸ್ಪಷ್ಟವಾದಂತಹ ಚಿತ್ರಣ ಇರೋದ್ರಿಂದನೇ ಇವತ್ತು ಇಡಿ ಏಕಕಾಲಕ್ಕೆ
ಅಲ್ಲ, ನಾನು ನಾನು ಬರೀ ಬರೀ ಎಂ ಡಿ ಪದ್ಮನಾಭ್ಗೆ ಬಂದಂಥ ದುಡ್ಡಿನ ಲೆಕ್ಕ ಯಾಕೆ ಹೇಳಿದೆ ಅಂದರೆ, ನಾವು ವೀಕ್ಷಕರ ಊಹೆಗೆ ಬಿಡೋಣ. ನಿಗಮದ ಎಂ ಡಿ ಏಳು ಕಾಲು ಕೋಟಿ ರೂಪಾಯಿ ಫಲಾನುಭವಿ. ಇದರಲ್ಲಿ ಏಳು ಕಾಲು ಕೋಟಿ ರೂಪಾಯಿ ನಿಗಮದ ಎಂ ಡಿಗೆ ಬರುತ್ತೆ ಅಂದರೆ, ಆಗ ಸಚಿವರಾಗಿದ್ದವರಿಗೆ ಎಷ್ಟು ಹೋಯ್ತು? ಆಗ ನಿಗಮದ ಈಗಲೂ ನಿಗಮದ ಅಧ್ಯಕ್ಷರಾಗಿರುವ ಬಸನಗೌಡ ದದ್ದಲ್ಗೆ ಎಷ್ಟು ಹೋಯ್ತು? ಇದು ವೀಕ್ಷಕರ ಊಹೆಗೆ ಬಿಟ್ ಬಿಡೋಣ, ಇದನ್ನು ವೀಕ್ಷಕರ ಊಹೆ ಮಾಡ್ಕೊಳ್ಳಿ. ಏಳು ಕಾಲು ಕೋಟಿ ರೂಪಾಯಿ ನಿಗಮದ ಎಂ ಡಿಗೆ ಹೋಗಿರುತ್ತೆ. ಈಗ ಅರೆಸ್ಟ್ ಆಗಿರುವ ಹರೀಶ ಇಪ್ಪತ್ತೈದು ಲಕ್ಷ ತಗೊಂಡಿರುವ ಆರೋಪ, ಇಪ್ಪತ್ತೈದು ಲಕ್ಷ. ಇದನ್ನೇ ನಾನು ಚಿಲ್ಲರೆ ಕಾಸು ಅಂತ ಹೇಳಿದ್ದು. ಇಡಿ ಮಾಡಿರುವ ಮೊದಲ ಬಂಧನ
ಖಂಡಿತ ಅಜಿತ್, ಇದು ಕೋ
ಮಾಜಿ ಸಚಿವ ನಾಗೇಂದ್ರ ಪಿ ಎದ್ದು. ದಾಖಲೆಗಳ ಪ್ರಕಾರ ಆತನಿಗೆ ಹೋಗಿದ್ದು ಇಪ್ಪತ್ತೈದು ಲಕ್ಷ. ಎಸ್ ರಮೇಶ್.
ಇದು ನೀವು ಇಪ್ಪತ್ತೈದು ಲಕ್ಷ ಹಣ ಏನ್ ಹೇಳಿದ್ವಿ, ಇದು ಕೋರ್ಟಿಗೆ ರೀಚ್ ಆಗಿರುವಂತಹ ದಾಖಲೆಗಳಲ್ಲಿ ಇರುವಂತಹದ್ದು. ಇನ್ನೂ ಒಂದಷ್ಟು ವಿಚಾರಗಳು ತನಿಖೆ ನಡೆಸ್ತಾ ಇರುವಂತಹ ಅಧಿಕಾರಿಗಳ ಬಳಿ ಡಾಕ್ಯುಮೆಂಟ್ಗಳಿದೆ. ಅಂದ್ರೆ ಯಾವ್ಯಾವ ಸಂದರ್ಭದಲ್ಲಿ ಯಾರ್ಯಾರನ್ನ ಭೇಟಿ ಮಾಡಿದ್ರು, ಯಾವ ವ್ಯವಹಾರಗಳನ್ನ ಮಾಡಿದ್ರು, ಎಷ್ಟೆಷ್ಟು ರೀಚ್ ಆಯ್ತು ಅನ್ನುವಂಥದ್ದು.
ಹ್ಮ್
ಸೊ ಹಾಗಾಗಿ ಎಲ್ಲ ಒಂದ್ ಕಡೆ ಏನು ಪದ್ಮನಾಭ ಹೇಳಿದಂತ ಹೇಳಿಕೆಯ ಒಂದಷ್ಟು ವಿಚಾರವನ್ನ ಎಸ್ ಐ ಟಿ ಅಧಿಕಾರಿಗಳು ಕೋರ್ಟ್ಗೆ ಮಾಹಿತಿಯನ್ನ ನೀಡಿದ್ರು. ಅದಕ್ಕಿಂತ ಹೆಚ್ಚಿನ ಮಾಹಿತಿಯನ್ನ ಇಡಿ ಅಧಿಕಾರಿಗಳು ಸಂಗ್ರಹಿಸಿದ್ದಾರೆ ಅನ್ನುವಂಥದ್ದು. ನೀವ್ ಹೇಳಿದ ರೀತಿ ಪದ್ಮನಾಭ ಅಂದ್ರೆ ಈ ನಿಗಮದ ಎಂ ಡಿಗೆನೆ ಏಳು ಕೋಟಿಗಿಂತ ಹೆಚ್ಚು ಹಣ ಹೋಗಿದೆ ಅನ್ನುವಂಥದ್ದಾದ್ರೆ, ಅದಕ್ಕಿಂತ ಮೇಲಿನ ಪೊಸಿಷನ್ ಇರುವಂತವರು ಇದನ್ನ ಈಗ ಮಾಡಿ ಅಂತೇಳಿ ಡೈರೆಕ್ಷನ್ ಮಾಡುವಂತ ಅಥವಾ ಒತ್ತಡ ಹಾಕುವಂತ ಪೊಸಿಷನ್ ಇರುವಂತವ್ರಿಗೆ ದೊಡ್ಡ ಮಟ್ಟದ ಹಣ ಹೋಗಿದೆ ಅನ್ನುವಂಥದ್ದು. ಅದರ ಟ್ರ್ಯಾಕ್ ಮಾಡ್ಲಿಕ್ಕೆ ಸುಮಾರು ಎರಡು ಮೂರು ವಾರ ಟೈಮ್ ಅನ್ನ ತೆಗೆದುಕೊಳ್ತು ಇಡಿ. ಹಾಗಾಗಿ ಅವರು ಸೈಲೆಂಟ್ ಆಗಿ ಈಗ ಅರೆಸ್ಟ್ ಆಗಿರುವಂತಹ ಆರೋಪಿಗಳನ್ನ ಜೈಲಿಗೆ ಹೋಗಿ ವಿಚಾರಣೆ ಮಾಡ್ಕೊಂಡ್ ಬರ್ತಾರೆ. ಅವ್ರದೇ ಶೈಲಿಯಲ್ಲಿ ಒಂದಷ್ಟು ಏನ್ ಕಲೆಕ್ಟ್ ಮಾಡುವಂತ ಡಾಕ್ಯುಮೆಂಟ್ಗಳನ್ನ ಇಟ್ಕೊಂಡು ಹೋಗಿ ಅವ್ರ ಮುಂದೆ ಇಟ್ಟು ಈಗ ಈ ಈ ಈ ವ್ಯವಹಾರ ಏನು, ಇದು ಯಾರಿಗೆ ಹೋಯ್ತು, ಇದು ಎಷ್ಟು ಹೋಯ್ತು, ಇದು ಯಾಕಾಯ್ತು, ಇದೆಲ್ಲವನ್ನೂ ಕೂಡ ಅದರಲ್ಲಿ ವಿಶೇಷವಾಗಿ ಸತ್ಯನಾರಾಯಣ ವರ್ಮನನ್ನ ವಿಚಾರಣೆ ಮಾಡಿದೆ ಏನೋ ಇಡಿ ಅಧಿಕಾರಿಗಳು. ಇದೇ ತಿಂಗಳ ಒಂದು ಎರಡು ಅಂದ್ರೆ ಒಂದನೇ ತಾರೀಕು ಎರಡನೇ ತಾರೀಕು ಎರಡು ದಿನಗಳ ಕಾಲ ಸತ್ಯನಾರಾಯಣ ವರ್ಮನನ್ನ ವಿಚಾರಣೆಗೆ ಒಳಪಡಿಸಿರುವಂತದ್ದು. ಅಲ್ಲಿ ಸಾಕಷ್ಟು ಮಾಹಿತಿಗಳು ಸಿಕ್ಕಿದೆ. ಆ ಒಂದು ಟ್ರಾನ್ಸಾಕ್ಷನ್ ಆಧರಿಸಿ ಇವತ್ತು ರೇಡ್ ಆಗಿರುವಂತದ್ದು. ಆ ರೇಡಿನ ಗುರಿಯಾಗಿರುವಂತದ್ದು ಇಲ್ಲ ಒಂದ್ ಕಡೆ ಅಧ್ಯಕ್ಷರು ಮತ್ತೆ ಸಚಿವರಾಗಿದ್ದಂತವರು ಇದರಲ್ಲಿ ಏನು ಭಾಗಿಯಾಗಿದ್ದಾರೆ, ಅದಕ್ಕೆ ಸಾಕ್ಷಿಗಳನ್ನ ಕಲೆ ಹಾಕಬೇಕು, ಅಗತ್ಯ ಬಿದ್ದಲ್ಲಿ ಅವ್ರನ್ನ ವಶಕ್ಕೆ ಪಡೆದು ಅಥವಾ ಅರೆಸ್ಟ್ ಮಾಡಿ ಮುಂದಿನ ಕ್ರಮವನ್ನ ಜರುಗಿಸಬೇಕು ಅನ್ನುವಂಥದ್ದು.
ಎಸ್,
ಇಲ್ಲಿರುವಂತಹದ್ದು ಒಂದು ಕಡೆ ಈ ಬಡ ಅಂದ್ರೆ ಪರಿಶಿಷ್ಟ ಪಂಗಡದ ಜನರಿಗೆ ಹೋಗಬೇಕಾದಂತ ಹಣವನ್ನ ನುಂಗಿ ನೀರು ಕುಡಿದಂತವರಿಗೆ ಒಂದು ಕ್ರಮ ಆಗಬೇಕು, ಮತ್ತೆ ಅಷ್ಟು ಹಣವನ್ನ ವಾಪಸ್ ರಿಕವರ್ ಮಾಡಿ ಯಾರು ಅರ್ಹ ಫಲಾನುಭವಿಗಳಿದ್ದಾರೆ ಅವರಿಗೆ ಹಣವನ್ನ ತಲುಪಿಸುವ ರೀತಿ ಅದನ್ನು ರಿಕವರಿ ಮಾಡಬೇಕು ಅನ್ನುವಂಥದ್ದು ಉದ್ದೇಶ ಇರುವಂತದ್ದು.
ಈಗ ಇಲ್ಲಿ ತನಕ ಯಾ ಎಷ್ಟು ದುಡ್ಡು ವಾಪಸ್ ಬಂದಿದೆ ಅಂತ ಎಸ್ I T ಸೋರ್ಸಸ್ ಹೇಳೋದು? ಎಷ್ಟು ದುಡ್ಡು ಅಕೌಂಟ್ನಲ್ಲಿರುವ ಹಣ, ಇವ್ರ ಹತ್ರ ವಶಪಡಿಸಿಕೊಂಡಿರುವ ಕ್ಯಾಶು, ಆ ಲ್ಯಾಂಬರ್ಗಿನಿ ಕಾರು ಎಲ್ಲ ಸೇರಿದ್ರೆ ಎಷ್ಟು ಮೊತ್ತ ಆಗುತ್ತೆ?
ಅಜಿತ್, ಅಂದ್ರೆ ಒಂದು ಸುಮಾರು ಒಂದು ಮೂವತ್ತರಿಂದ ಮೂವತ್ತೈದು ಕೋಟಿ ರೂಪಾಯಿ ವಾಪಸ್ ನಾವು ಸೀಸರ್ನ ಮಾಡಿದ್ದೇವೆ ಅನ್ನುವಂಥದ್ದು.
ಹ್ಞೂ
ಮತ್ತೆ ಆ ನಿಟ್ಟಿನಲ್ಲಿ ಅಷ್ಟು ಹಣದ, ಯಾಕೆಂದ್ರೆ ಬ್ಯಾಂಕ್ನ ಟ್ರಾನ್ಸಾಕ್ಷನ್ ಆಗಿರುವಂಥದ್ದು, ಬ್ಯಾಂಕ್ನ ಟ್ರಾನ್ಸಾಕ್ಷನ್ಗಳು ನಿಮಗೆ ತಿಳಿ ಅಂದ್ರೆ ಗೊತ್ತಾಗ್ತಾ ಇಲ್ವಾ ಅಥವಾ ಅದರ ಟ್ರ್ಯಾಕ್ ಸಿಗ್ತಾ ಇಲ್ವಾ ಅನ್ನೋದಾದ್ರೆ ಇನ್ನೂರಕ್ಕೂ ಹೆಚ್ಚು ಜನರು ಇದ್ದಾರೆ.
ಹ್ಞೂ
ಅದರಲ್ಲಿ ದೊಡ್ಡ ದೊಡ್ಡ ಟ್ರಾನ್ಸಾಕ್ಷನ್ ಇರುವಂತವ್ರನ್ನ ಕರೆದು ನಾವು ವಿಚಾರಣೆ ಮಾಡಿದ್ವಿ. ಕೆಲವು ಸೀಸರ್ ಆಗಿದೆ, ಅಕೌಂಟ್ನಲ್ಲೇ ಇದ್ದದನ್ನ ಇಮಿಡಿಯೇಟ್ ಫ್ರೀಸ್ ಮಾಡಿದ್ವಿ ಅನ್ನುವಂಥದ್ದನ್ನ ಹೇಳ್ತಾ ಇದ್ರು. ಆದ್ರೆ ಜೊತೆಗೆ ಇನ್ನೂ ಕೆಲವರು ಯಾರು ಕ್ಯಾಶ್ ಅನ್ನ ಕನ್ವರ್ಟ್ ಮಾಡಿದ್ದಾರೆ ಅವ್ರನ್ನ ಕರೆಸ್ ನಲವತ್ತು ಕೋಟಿ ಮ್ಯಾಕ್ಸಿಮಮ್ ನಲವತ್ತು ಕೋಟಿ ಈವರೆಗೆ ಇದಾಗಿ ಅಂದ್ರೆ ಸೀಸ್ ಆಗಿರುವಂತಹದ್ದು.
ಅಂದರೆ ಎಲ್ಲ ಸೇರಿ ಹಬ್ಬ ಅಂದ್ರೆ ನಲ್ವತ್ತು ಕೋಟಿ.
ಇನ್ನೂ ಸುಮಾರು ಐವತ್ತು ಕೋಟಿ ಟ್ರಾನ್ಸಾಕ್ಷನ್ ಸಿಗಬೇಕಾಗಿರುವಂತದ್ದು, ಮತ್ತೆ ಅದು ಎಲ್ಲಿ ಹೋಯ್ತು ಅನ್ನೋದನ್ನ ಪತ್ತೆ ಹಚ್ಚಿ ಅದನ್ನು ರಿಕವರಿ ಮಾಡಬೇಕಾಗಿರುವಂತ ಕೆಲಸಗಳಿರುವಂತದ್ದು. ಆ ಐವತ್ತು ಕೋಟಿಯ ಐವತ್ತು ಕೋಟಿಯಲ್ಲಿ ದೊಡ್ಡ ಫಲಾನುಭವಿಗಳು ಯಾರು ಅನ್ನುವಂಥದ್ದು ಪ್ರಶ್ನೆ ಇದೆ. ಆ ಆ ಪ್ರಶ್ನೆಗೆ ಇಡಿ ಅಧಿಕಾರಿಗಳಿಗೆ ಒಂದಷ್ಟು ಉತ್ತರಗಳಿರುವಂತದ್ದು. ಆ ಉತ್ತರ ಆ ದಾಖಲೆಗಳನ್ನ ಇಟ್ಟುಕೊಂಡೆ ಇವತ್ತು ಒಂದು ಆಪರೇಷನ್ಸ್ ಅನ್ನ ಮಾಡ್ತಾ ಇದ್ದಾರೆ. ಆ ಆಪರೇಷನ್ ಅಲ್ಲಿ ಸಂಜೆ ಒಳಗಾಗಿ ಅವರ ಆಪರೇಷನ್ಸ್ ಏನಾಗಬಹುದು, ಮತ್ತೆ ಇಡೀ ಇವತ್ತು ಇಡೀ ದಿನದ ಆಪರೇಷನ್ಸ್ ಅಲ್ಲಿ ಅಥವಾ ಸರ್ಚಸ್ ಅಲ್ಲಿ ಏನ್ ಸಿಕ್ತು, ಏನ್ ಕ್ರಮ ಆಗುತ್ತೆ ಅನ್ನುವಂಥದ್ದನ್ನ ಒಂದಷ್ಟು ಮಾಹಿತಿಗಳು ಮಾಧ್ಯಮಗಳಿಗೆ ಕೊಡುವಂತ ಸಾಧ್ಯತೆಗಳಿರುವಂತದ್ದು. ಅಷ್ಟೊತ್ತಿಗೆ ಈ ಒಂದು ಪಿಕ್ಚರ್, ಈ ಒಂದು ಕೇಸ್ನಲ್ಲಿ ಏನ್ ನಡೀತು, ಏನ್ ಆಗುತ್ತೆ ಅನ್ನುವಂತ ಒಂದಷ್ಟು ಕ್ಲಿಯರ್ ಪಿಕ್ಚರ್ ನಮಗೆ ಸಿಗುವಂತ ಸಾಧ್ಯತೆಗಳಿದೆ. ಅಜಿತ್
ಈ ಪಂಪಣ್ಣನ ಕಥೆ ಏನಾಯಿತು? Basanagouda Daddal ಪಿ ಎ ಐವತ್ತು ಲಕ್ಷ ಕೊಟ್ಟಿದ್ದೀನಿ ಅಂತ ಹೇಳ್ತಾರಲ್ಲ ಇಲ್ಲಿ,
ಅಜಿತ್ ಅಜಿತ್ ಅಂದ್ರೆ ಎರಡು ಬಾರಿ ಅಂದ್ರೆ ಏಪ್ರಿಲ್ ತಿಂಗಳ ಮೊದಲ ವಾರದಲ್ಲಿ ಐದು ಲಕ್ಷ ಕೊಟ್ಟಿದ್ದೀನಿ ಅನ್ನಂಥದ್ದು, ಕೊನೆಯ ವಾರದಲ್ಲಿ ಐವತ್ತು ಲಕ್ಷ ಕೊಟ್ಟಿದ್ದೀನಿ ಅಂತೇಳಿ ಎರಡು ಬಾರಿ ಐವತ್ತು ಒಟ್ಟು ಟೋಟಲ್ ಎರಡು ಟ್ರಾನ್ಸಾಕ್ಷನ್ ಅಲ್ಲಿ ಐವತ್ತೈದು ಲಕ್ಷ ಕೊಟ್ಟಿದ್ದೀನಿ ಅಂತೇಳಿ ಆತ ಹೇಳಿರುವಂತಹದ್ದು.
ಐವತ್ತೈದು ಲಕ್ಷ.
ಆದ್ರೆ ಇದಕ್ಕೆ ಪ್ರತಿಕ್ರಿಯೆ ಕೊಟ್ಟಿದ್ದಂತ ದದ್ದಲ್ ಅವರು ನನ್ನ ಆ ರೀತಿ ಪಂಪಣ್ಣ ಹೆಸರಲ್ಲಿ ಯಾರು ಇಲ್ವೇ ಇಲ್ಲ ಈಗ ಅನ್ನುವಂಥದ್ದು. ಆದ್ರೆ ನಮಗೆ ಅದನ್ನ ಕ್ರಾಸ್ ಚೆಕ್ ಮಾಡ್ತಾ ಹೋದ ಸಂದರ್ಭದಲ್ಲಿ ಈ ಹಿಂದೆ ಅಂದ್ರೆ ಈ ಹಗರಣ ಶುರುವಾಗುವವರೆಗೂ ಕೂಡ ಪಂಪಣ್ಣ ಅನ್ನುವ ವ್ಯಕ್ತಿ ದದ್ದಲ್ ಜೊತೆ ಇದ್ರು ಅನ್ನುವಂಥದ್ದು. ಆತನೇ ಮುಂದೆ ನಿಂತು ಈ ವ್ಯವಹಾರಗಳಿಗೆ ಹಣದ ವ್ಯವಹಾರಗಳನ್ನ ಮಾಡಿದಾನೆ, ಆತನೇ ಹಣವನ್ನ ಪಡ್ಕೊಂಡಿದ್ದಾನೆ ಅನ್ನುವಂಥದ್ದು. ಈಗ ನಮಗೆ ಸಿಗ್ತಾ ಮಾಹಿತಿ ಪ್ರಕಾರ ಇವತ್ತು ಏನ್ ರೇಡ್ ಆಯ್ತು ಬೆಳಿಗ್ಗೆಯಿಂದ ಪಂಪಣ್ಣ ಎಲ್ಲಿದ್ದಾರೆ ಅನ್ನುವಂತ ಮಾಹಿತಿಗಳು ಸಿಗ್ತಾ ಇಲ್ಲ, ಆತ ಎಲ್ಲ ಒಂದ್ ಕಡೆ ನಾಪತ್ತೆ ಆಗಿದ್ದಾನೆ ಅನ್ನುವಂತ ಒಂದಷ್ಟು ಮಾಹಿತಿಗಳಿರುವಂತದ್ದು. ಆ ನಿಟ್ಟಿನಲ್ಲಿ ಸಾಮಾನ್ಯವಾಗಿ ಇಡಿ ಅಧಿಕಾರಿಗಳು ರೇಡ್ ಅನ್ನ ಮಾಡಲುವಂತ ಸಂದರ್ಭದಲ್ಲಿ ಆರೋಪಿಗಳ ಚಲನವಲನಗಳೇನು ಏನಿದೆ, ಅವರು ಮನೆಯಲ್ಲಿ ಇದ್ದಾರಾ ಅಥವಾ ಬೇರೆ ಕಡೆ ಎಲ್ಲಾದ್ರೂ ಹೋಗಿದ್ದಾರಾ, ಅಥವಾ ರೇಡ್ ವಿಚಾರ ತಿಳಿದ ತಕ್ಷಣ ಅವ್ರು ಇನ್ನೇನು ಮೂವ್ಮೆಂಟ್ ಗಳನ್ನ ಮಾಡಬಹುದು, ಸಾಕ್ಷ್ಯನಾಶ ಮಾಡಬಹುದು, ಈ ರೀತಿಯಲ್ಲಿಯೂ ಕೂಡ ಒಂದಷ್ಟು ಯೋಚನೆ ಮಾಡಿರ್ತಾರೆ, ತಯಾರಿಗಳನ್ನು ಮಾಡ್ಕೊಂಡಿರ್ತಾರೆ. ಸೊ ಅದೇ ನಿಟ್ಟಿನಲ್ಲಿ ಪಂಪಣ್ಣನ ಮೇಲೆ ಕೂಡ ಇಡಿ ಅಧಿಕಾರಿಗಳು ಒಂದು ನಿಗಾ ಇಟ್ಟಿದ್ದಾರೆ. ಸದ್ಯಕ್ಕೆ ಆ ಪಂಪಣ್ಣ ಇಡಿ ಅಧಿಕಾರಿಗಳ ಸಂಪರ್ಕಕ್ಕೆ ಸಿಕ್ಕಿಲ್ಲ, ಆತ ಎಲ್ಲ ಒಂದ್ ಕಡೆ ತಲೆ ಮರೆಸಿಕೊಂಡಿರಬಹುದು ಅನ್ನುವಂತ ಮಾಹಿತಿಗಳು ಲಭ್ಯ ಆಗ್ತಾ ಇದೆ.
Okay,
ಆತನೂ ಕೂಡ ಸದ್ಯದಲ್ಲೇ ಆತನ ಸುಳಿವು ಸಿಕ್ಕ ತಕ್ಷಣ ಇಡಿ ಅಧಿಕಾರಿಗಳು ಅರೆಸ್ಟ್ ಮಾಡ್ತಾರೆ ಅನ್ನುವಂತ ಒಂದಷ್ಟು ಮಾಹಿತಿಗಳು ಸಿಗ್ತಾ ಇದೆ. ಅಜಿತ್.
ಎಸ್.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.